ಬಹು ಮುಖ್ಯವಾಗಿ ನಾನು ಒಂದು ಸಣ್ಣ ಉದಾಹರಣೆಯನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಬಹುಶಃ ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಹಳ ವೈರಲ್ ಕೂಡ ಆದಂಥ ಒಂದು ವಿಡಿಯೋ ನಾನು ಯಾಕೆ ಈ ವಿಚಾರವನ್ನು ಪ್ರಸ್ತಾವನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ ಅಂದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿಗೆ ಹೋಗಿದ್ದೆ ಆ ಭಾಗದ ಜನಪ್ರಿಯ ಶಾಸಕರು ಹಿರಿಯಕರಾಗಿರ್ತಕ್ಕಂಥ ವೆಂಕಶಿವಾರೆಡ್ಡಿ ಅಣ್ಣ ಅವರ ಜೊತೆನಲ್ಲಿ ಯಾವುದೋ ಒಂದು ವೈಯಕ್ತಿಕ ತಾಲೂಕ್ ಪಂಚಾಯಿತಿ ಮೆಂಬರ್ನ ಮದುವೆ ಕಾರ್ಯಕ್ರಮಕ್ಕೆ ಹೋಗೋಕ್ಕಾಗಿರ್ಲಿಲ್ಲ ಅವ್ರು ಮನೆಗೆ ಹೋಗಿದ್ದೆ ಅಲ್ಲಿಂದ ಬರ್ತಾ ಒಬ್ಬರು ಎಳ್ಳಿರು ಮಾರವರು ಎಳ್ಳಿರು ಮಾರವರು ಯಾಕಿದೀನಿ ಹೇಳ್ತೀನಿ ಅಂದರೆ ನಾನೊಂದು ವಿಚಾರನ ನಿಮಗೆ ಕನೆಕ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ಅದಕ್ಕೆ ಹೇಳ್ತಾ ಇದ್ದೀನಿ ಆ ಎಳ್ಳಿರು ಮಾರವರು ನಿಖಿಲ್ ಕುಮಾರಸ್ವಾಮಿ ಬತ್ತವನೇ ಕುಮಾರಣ್ಣನ ಮಗ ಬತ್ತವನೇ ದೇವೇಗೌಡ್ರು ಮೊಮ್ಮಗ ಬತ್ತಾವನೆ ಅಂದಾಗ ನೀವು ಇದೇ ರೂಟಲ್ಲಿ ಕರ್ಕೊಬರ್ಬೇಕು ಅವ್ರನ್ನ ಅಂತ ಹೇಳ್ತಾರೆ ವೆಂಕ ಶಿವರೆಡ್ಡಿ ಅಣ್ಣನಿಗೆ ಹಣ ಅಲ್ಲಿ ಒಬ್ಬ ರೈತ ಕಾಯ್ತಾ ಇದ್ದಾರೆ ಒಂದು ಎಳ್ಳೀರು ಕುಡಿಸ್ಬೇಕಂತ ನಿಮ್ಮ ಕೈಯಾರೆ ಅಂದರು ನೀನು ಎಲ್ಲಿ ಕರ್ಕೊ ಐತಿಯ ನಡೆಯೋಣ ಬರ್ತೀನಿ ಎಂದೆ ಓದೆ ಅವ್ರ ಹೆಸರು ಮಂಜುನಾಥ್ ಅಂತ ಅವರು ಯಾಕಿದನ್ನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ ಪಾಪ ನಮ್ಮ ರಾಜಕೀಯ ವಿರೋಧಿಗಳು ಯಾವಾಗಲೂ ಹೇಳ್ತಾರೆ ರೀ ದೇವೇಗೌಡರು ಪಕ್ಷ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಇಲ್ಲಿ ಬೇರೆ ಸಮುದಾಯದವ್ರಿಗೆ ಜಾಗ ಇಲ್ಲ ಯಾರನ್ನೂ ಬೆಳೆಸಿಲ್ಲ ಅಂತ ಇದನ್ನು ಮುಗಿಸಿದ ಮೇಲೆ ನಾನು ಹೇಳ್ತೀನಿ ಮಿಕ್ಕಂತ ವಿಚಾರ ಮಂಜುನಾಥನವರು ಇಲ್ಲಿ ಜೆ ಕೆ ಅಣ್ಣ ಹೇಳ್ತವ್ರು ನೋಡಿ ಅವರು ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಅವರು ಒಂದೇ ಮಾತನ್ನು ಹೇಳಿದ್ರು ನಾನು ಸಂಪೂರ್ಣಗೊಳಿಸ್ತೀನಿ ಮಾತು ಸಂಪೂರ್ಣಗೊಳಿಸ್ತೀನಿ ಅಣ್ಣ ಮಾತು ನಾಡಿನಲ್ಲಿ ಮತ್ತೆ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ನಾವೆಲ್ಲ ರೈತಾಪಿ ವರ್ಗ ಇವತ್ತು ರೈತರುಗಳು ಉಳಿಬೇಕು ರೈತರುಗಳಿಗೆ ಸೀರಕ್ಷೆ ಆಗಬೇಕು ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದಾದರೆ ಅದಕ್ಕೆ ರೈತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಬೇಕು ನಿಖಿಲ್ ಅವರೇ ಅಂತ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ ನನ್ನ ಜೇಬಲ್ಲಿ ಒಂದು ಸ್ವಲ್ಪ ದುಡ್ಡಿರ್ತದೆ ತೆಗೆದು ಪ್ರೀತಿಯಿಂದ ಗೌರವಪೂರ್ವಕವಾಗಿ ಅವರಿಗೆ ದುಡ್ಡನ್ನು ಕೊಡೋಕ್ ಹೋದರೆ ಗೊತ್ತಿಲ್ಲ ಅವರು ಎಷ್ಟು ದಿನದಿಂದ ಸಂಪಾದನೆ ಮಾಡಿದರು ದುಡ್ಡ ಅಂತ ಕಟ್ಟೆ ತೆಗೆದುಬಿಟ್ರು ತಗೋ ಇದ್ ನೀನು ಇಟ್ಕ ಪಕ್ಷ ದೇಣಿಗೆ ನಿನಗೆ ಕೊಡ್ತೀನಿ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ ನಾನು ಅನ್ಕಂಡೇ ಭಾಳ ಜನ ಹೇಳ್ತಾ ಇರ್ತಾರೆ ರಾಷ್ಟ್ರೀಯ ಪಕ್ಷದಲ್ಲೂ ಚರ್ಚೆ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಹಣ ದುರ್ಬಿನ್ನ ಕುಡಕುದ್ರೂ ಕೂಡ ಇಂಥ ಚಿನ್ನಂತ ಕಾರ್ಯಕರ್ತರುಗಳು ಪಡೆದಿರ್ತಕ್ಕಂಥದ್ದು ನಿಜಕ್ಕೂ ಜನತಾದಳ ಪಕ್ಷ ಧನ್ಯರು ನಾವೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಭಾವಿಸ್ಬೇಕಾಗ್ತದೆ ಇದು ಒಂದು ಉದಾಹರಣೆ ಹೇಳ್ತಾ ಇರೋದು ಇವತ್ತು ಎಷ್ಟು ಜನಕ್ಕೆ ಪಾಪ ನೀವು ವೈಯಕ್ತಿಕವಾಗಿ ಬರ್ಲಿಕ್ಕಾಗಿದ್ಯೋ ನಿಮ್ ಗಾಡಿಗಳಲ್ಲಿ ಬಂದಿದ್ದೀರಿ ಆದ್ರೆ ಎಷ್ಟೋ ಜನ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮಾಧ್ಯಮಗಳಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ದೃಶ್ಯ ಮಾಧ್ಯಮದಲ್ಲಿ ಇದನ್ನ ನೋಡಿ ಕಣ್ ತುಂಬಾ ಆನಂದ ಪಟ್ಕೊಳ್ತಕ್ಕಂಥ ಸಂಖ್ಯೆ ಅಪಾರ ಸಂಖ್ಯೆ ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವರು ಇವತ್ತೇನಾದ್ರು ರಾಜ್ಯದಲ್ಲಿ ಸಂಪಾದನೆ ಮಾಡಿರ್ತಕ್ಕಂಥದ್ದು ದುಡ್ಡಲ್ಲ ಜನರ ಪ್ರೀತಿ ವಿಶ್ವಾಸವನ್ನ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಬೇಕಾಗ್ತದಣ್ಣ